ಮೂರು ಬಟ್ಟ vibhuti ಒಳಗ ಮಲ್ಲಯ್ಯ ಇರ್ತಾನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ವಿಶೇಷ ಏನಂತಂದ್ರ ಇದು ಬಂದು ಶಿವರಾತ್ರಿಯ ನೆಕ್ಸ್ಟ್ ಡೇ ಲಾಗು. ಸೊ ಮೊದ್ಲೇದಾಗಿ ಹೇಳಾತೀನಿ, ಇದನ್ನ ಲೇಟ್ ಆಗಿ ಅಪ್ಲೋಡ್ ಮಾಡಾತೀನಿ ನೋಡ್ರಿ. ಯಾಕಂದ್ರ ಮೊಬೈಲ್ ನನ್ನ ಹತ್ರ ಇರ್ಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗಿ ಅಪ್ಲೋಡ್ ಮಾಡಾತೀನಿ. ಇದು ಬಂದು ಶಿವರಾತ್ರಿ ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತ. ಸೊ ಶಿವರಾತ್ರಿಗೆ ಮರುದಿನ ಏನೈತ್ ನೋಡ್ರಿ, ಇಲ್ಲಿ ಜರಿ ಒಳಗ ದೇವಸ್ಥಾನ ಐತಿ ಒಂದು, ಶಿವನ್ ದೇವಸ್ಥಾನ. ಸೊ ನಾವು ಅಲ್ಲಿಗೆ ಬಂದಿದ್ದೀವಿ. ಯಾಕಂದ್ರ ಶಿವರಾತ್ರಿ ದಿನ ಪೂರ್ತಿ ಉಪವಾಸ ಮಾಡಿರ್ತೀವಿ ನೋಡ್ರಿ. ನೆಕ್ಸ್ಟ್ ಡೇ ಏನೈತಲ್ಲ ಇಲ್ಲಿ ಪೂಜೆ ಮಾಡ್ದಂಗೂ ಆಗತ್ತ. ಸೊ ಅಲ್ಲಿ ಪ್ರಸಾದನು ಇಟ್ಟಿರ್ತಾರ. ಸೊ ಒಪ್ಪತ್ನ ನಾವ್ ಅಲ್ಲೇನ ಕಂಪ್ಲೀಟ್ ಮಾಡ್ದಂಗ ಆಗತ್ತ ಅಂತ ಹೇಳಿ ಇಲ್ಲಿ ದೇವಸ್ಥಾನಕ್ ಬಂದ್ವಿ. ಸೊ ನಿಮ್ ಜೊತೆನೆ ಏನೈತಲ್ಲ ದೇವಸ್ಥಾನ ತೋರ್ಸಿದ ಅನ್ಕೊಂಡು ಹೊಂಟಿನಿ. ಆಲ್ಮೋಸ್ಟ್ ನೋಡ್ರಿ, ಇಲ್ಲಿ ಆಲ್ಮೋಸ್ಟ್ ಇನ್ನ ರೀಚ್ ಆಗಿಲ್ಲ. ಇದು ಬಹುಶಃ ಏನೈತಲ್ಲ ಊಟದ ಲೈನ್ ಅನ್ಸುತ್ತ, ಬಾಳ ಗದ್ಲಿ ಗದ್ಲೆ ಐತಿ. ಮಧ್ಯಾಹ್ನನ ಬಂದಿವಿ, ಯಾಕಂದ್ರ ಮಧ್ಯಾಹ್ನ ಬಂದ್ರ ಅಷ್ಟೊಂದ್ ಇರಲ್ಲ ಅಂತ ಹೇಳಿ. ಬಟ್ ಆದ್ರೂನು ಗದ್ಲ ಕಾಣತೈತಿ. ಬರ್ರಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಆಕ್ಚುಲಿ ಬಂದಿದೆ ಜರಿ ಒಳಗೆ ಐತಿ, ಬಟ್ ನಾನ್ ಜರಿ ಒಳಗನ ಏನೈತಿ ನೋಡ್ರಿ, ಆಲ್ಮೋಸ್ಟ್ ಇಷ್ಟ ವರ್ಷ ಏನು ಟೈಲರಿಂಗ್ ಕಲ್ಸಿದ್ ಜರಿ ಒಳಗೆ ಕಲ್ಸಿದ್ದಾದ್ರೆ ನಾನ್ ಇದನ್ನ ನೋಡಿರ್ಲಿಲ್ಲ. ಸೊ ಹಂಗಾಗಿ ನಾನು ಬಂದ್ರಾಯ್ತು ಅನ್ಕೊಂಡು ಶಿವರಾತ್ರಿ ಒಂದು ವಿಶೇಷ ಇತ್ತು ನೋಡ್ರಿ, ಹಂಗಾಗಿ ದರ್ಶನ ಮಾಡ್ಬೇಕಂತ ಬರತ್ತೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಒಂಚೂರು ಮೊದಲ ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಏನೈತಿ ನೋಡ್ರಿ ಊಟಕ್ಕೆ ಹೋದ್ರಾಯ್ತು ಅನ್ಕೊಂಡು ದೇವಸ್ಥಾನಕ್ ಬಂದ್ವಿ. ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಬರ್ರಿ. ಇವಾಗ ಒಳಗಡೆ ತೋರಿಸ್ತೀನಿ ದೇವಸ್ಥಾನ. ಆಕ್ಚುಲಿ ದೇವ್ರದ್ದು ಗುಡಿ ಬಂದು ಸಣ್ಣದಾಗ್ ಕಾಣತೈತಿ, ಬಟ್ ಹೊರಗಡೆ ಇಲ್ಲಿ ಐತಿ ಅನ್ನೋದಂತ ನಂಗೆ ಗೊತ್ತಿದ್ದಿಲ್ಲಲ್ಲ, ಅದ ಒಂದ್ ಖುಷಿ ಬಂದ್ವಿ. ಯಾಕಂದ್ರ ಮರುದಿನ ಅಂತ ಇದನ್ನ ಬಂದ್ ಆಕ್ಚುಲಿ ನಮ್ಮ ಊರಾಗ ಅಂದ್ರ ಅವ್ವಾರ ಊರಾಗ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಬಟ್ ನಾವು ಮುಂಚೆ ಎಲ್ಲ ಸುರ್ಪುರ್ ಒಳಗಿದ್ವಿ. ಸುರ್ಪುರ್ ಒಳಗಿದ್ದಾಗ ಅಲ್ಲಿ ಹಂಗೆ ಇತ್ತು. ಶಿವರಾತ್ರಿ ಮಾಡಿ ಶಿವರಾತ್ರಿ ನೆಕ್ಸ್ಟ್ ದಿನ ಪೂಜೆ ಮತ್ತು ಪ್ರಸಾದ ಎರಡು ಇಟ್ಟಿರ್ತಾರ. ಇಲ್ಲಿ ಸ್ವಲ್ಪ ದೇವಸ್ಥಾನದಾಗ ಹಂಗೆ ಇಟ್ಟಿರ್ತಾರ. ಬಟ್ ನಮ್ಮ ಮನೆ ಹತ್ರ ನಾನೇನ್ ತೋರ್ಸಿದ್ನ ಶಿವನ್ ದೇವಸ್ಥಾನ ಇತ್ತು, ಅಲ್ಲಿ ಅವತ್ತಿನ ದಿನನ ಇಟ್ಟಿರ್ತಾರ. ಆಲ್ಮೋಸ್ಟ್ ಅವತ್ತಿನ ದಿನ ಎಲ್ರು ಉಪವಾಸ ಇರೋದ್ರಿಂದ ಆ ಕಡೆ ಏನ್ ಊಟದ ಕಡೆ ಲಕ್ಷ್ಯನೂ ಹೋಗಂಗಿಲ್ಲ ನೋಡ್ರಿ. ಸೊ ಇಲ್ಲಿ ಬಂದು ಹಿಂಗ ಹಿಂಗ ಅಂತ ಹೇಳಿದ್ರಲ್ಲ, ಸೊ ಮಮ್ಮಿಯವ್ರು ಹೊಂಟಿದ್ರು. ಸೊ ಹಂಗಾಗಿ ನಾನು ಬರ್ತೀನಿ ತಡಿ ಅನ್ಕೊಂಡ್ ಬರತ್ತೀನಿ. ಇದು ಬಂದು ದೇವಸ್ಥಾನ ನಿಮ್ಗೆ ಅಲ್ಲಿ ಕಾಣಿಸ್ತೈತಿ ಅನ್ಕೋತೀನಿ. ಇಲ್ಲಿ ಇನ್ನೊಂದ್ ವಿಶೇಷ ಏನಂದ್ರ ಇಲ್ಲಿ ನೋಡ್ರಿ ಹನುಮಾನ್ ಚಾಲೀಸ ಯಾಕೆ ತೋರ್ಸಾತೀನಿ ಅಂದ್ರ ಈ ದೇವಸ್ಥಾನದೊಳಗ ಪ್ರತಿ ಶನಿವಾರ ಎಲ್ಲಾ ಮಕ್ಕಳನ್ನ ಕರೆದ್ಬಿಟ್ಟು ಹನುಮಾನ್ ಚಾಲೀಸ್ನ ಓದಿಸ್ತಾರ. ಅದು ಒಂದ್ ರೀತಿ ವಿಶೇಷ ಅನ್ಬೋದು. ಇವ್ರು ಅವ್ರನ್ನೆಲ್ಲ ಎಷ್ಟೇ ಮಕ್ಕಳು ಬಂದ್ರುನು
ಹಣೆ ಮೇಲಿದೆ ವಿಭೂತಿಯು, ಕಣ್ಣಲ್ಲಿ ತುಂಬಿಹುದು ಚಿರಕಾಂತಿಯು.
ಪ್ರತಿ ಶನಿವಾರ ಸಂಜೆ ಮುಂದೆ ಏನೈತ್ ನೋಡ್ರಿ ಅವ್ರು ಹನುಮಾನ್ ಚಾಲೀಸ್ನ ಓದಿಸ್ತಾರ. ಸೊ ಇಲ್ಲಿಂದನೇ ನೋಡ್ರಿ ಈಶ್ವರ ಏನ್ ಕಾಣಿಸುತ್ತ ನಿಮಗ, ನಮಸ್ಕಾರ ಮಾಡ್ಕೊಂಡ್ ಬಿಡ್ರಿ.
ಈ ವಿಭೂತಿ ಹಚ್ಕೋತಿದ್ದಂಗನ ನನಗ ಸ್ವಲ್ಪ ನೆನಪಾಯ್ತ್ ನೋಡ್ರಿ. ಏನಂದ್ರ ಸಿಟಿ ಒಳಗ, ಅದ್ರೊಳಗು ಗೋವಾದಂತ ಸಿಟಿ ಒಳಗ ನಾವ್ ಅವಾಗ ಅವಾಗ ವಿಭೂತಿನ ಹಚ್ಕೊಂಡಾಗ ಬಾಳ್ ಕ್ವಶನ್ ಕೇಳ್ತಿರ್ತಾರ. ಅದ್ರೊಳಗ ಇದನ್ನ ಯಾಕ್ ಹಚ್ತೀರಿ, ಮತ್ತ್ ಇದು 3 ಲೈನ ಯಾಕ್ ಹಚ್ತೀರಿ ಅಂತೇಳಿ. ಸೊ ಅವರಿಗೆಲ್ಲ ನಾವ್ ಹೇಳ್ಕೊಂತ ಬಂದಿರ್ತೀವಿ. ಬಟ್ ಇವತ್ತ ನಾನ್ ಅದನ್ನ ನಿಮ್ ಹತ್ರ ಶೇರ್ ಮಾಡ್ಕೊತೀನಿ ನೋಡ್ರಿ. ಮೊದ್ಲೇದಾಗಿ ನಾವ್ 3 ಬಟ್ಟೆ ಯಾಕ್ ಹಚ್ತೀವಿ ಅಂತಂದ್ರ, ಒಂದೊಂದ್ ಲೈನ್ ಏನ್ ಇರ್ತ ನೋಡ್ರಿ, ಅದಕ್ಕ ಅದ್ರದ್ ಒಂದ್ ಶಕ್ತಿ ಇರುತ್ತೆ. ಫಸ್ಟ್ನೇ ಲೈನ್ ಬಂದು ಇಚ್ಛಾಶಕ್ತಿ, ಜ್ಞಾನ ಶಕ್ತಿ, ಕ್ರಿಯಾಶಕ್ತಿ ಸಂಕೇತ ಅಂತ ಹೇಳ್ತಾರ. ವಿಭೂತಿ ಶಕ್ತಿ ಎಂತದಂತ ಸಣ್ಣದಾಗಿ ಹೇಳ್ಬಿಡ್ತೀನಿ. ಹೆಣ್ಮಕ್ಳಿಗೆ ಬಂಗಾರ ಅಂದ್ರ ಬಾಳ ಇಷ್ಟ. ಹೆಂಗ್ ಬಂಗಾರ ಬಾಳ ಇಷ್ಟನೋ ಇದು ಬರೀ ಹೆಣ್ಮಕ್ಳಿಗೆಲ್ಲ, ದೇವಾನ ದೇವತೆಗಳಿಗೂನು ಬಿಟ್ಟಿಲ್ಲ. ಒಂದ್ಸರಿ ಸರಸ್ವತಿ ಮತ್ತ್ ಲಕ್ಷ್ಮಿ ಮೈ ತುಂಬಾ ಬಂಗಾರ ಹಾಕೊಂಡು ಕುಂತಿರ್ತಾರಂತ. ಕುಂತ್ಕೊಂಡಾಗ ಪಾರ್ವತಿ ದೇವಿಗೂನು ಅವ್ರನ್ನ ನೋಡಿ ಆಸೆ ಆಗತ್ತಂತ. ಏನಂದ್ರ ನಾನು ಅವ್ರ ತರ ಯಾಕ್ ಬಂಗಾರ ಹಾಕೊಂಡಿಲ್ಲ ಅಂತೇಳಿ ಪರಮೇಶ್ವರರ ಹತ್ರ ಹೋಗಿ ಕೇಳ್ತಾರ. ನನಗೂ ಅವ್ರ ತರಾನ ಬಂಗಾರ ಹಾಕೋಬೇಕಂತ ಆಸೆ ಆಗತೈತಿ, ನನಗೂ ಬಂಗಾರ ಕೊಡಸ್ರಿ ಅಂತೇಳಿ. ಪರಮೇಶ್ವರರು ಅವಾಗ ಒಂದ್ ಚಿಟಿಕೆಯಷ್ಟು ವಿಭೂತಿನ ಕೈ ಕೊಟ್ಟು, ಇದನ್ ತಗೊಂಡೋಗಿ ಕುಬೇರರ್ ಕೊಡು, ಕೊಟ್ಬಿಟ್ಟು ಹೇಳು ಇದ್ರ ತೂಕಕ್ ಆಗುವಷ್ಟು ಬಂಗಾರನ ಕೊಡು ಅಂತ ಹೇಳಿ. ಅವಾಗ ಪಾರ್ವತಿ ದೇವಿ ಅದನ್ನ ತಗೊಂಡು ಅವ್ರ ಕುಬೇರರ ಊರಿಗ್ ಹೋಗಿ ಹೇಳ್ತಾರಂತ, ಇದ್ರ ತೂಕಕ್ಕ ಸರಿಸಮವಾಗುವಷ್ಟು ಬಂಗಾರ ಕೊಡು ಅಂತ ಹೇಳ್ಕಿಸಿಂದ ಹೇಳ್ದಾಗ ಕುಬೇರರು ಒಂದ್ ಸೈಡ್ ಬಂಗಾರ ಇನ್ನೊಂದ್ ಸೈಡ್ ಭಸ್ಮನ ಹಾಕ್ತಾರ. ಹಾಕಿ ಕುಬೇರರ ಹತ್ರ ಎಷ್ಟು ಬಂಗಾರ ಹಾಕಿದ್ರು ತಕ್ಕಡಿ ಮೇಲೆ ಏಳಂಗೇ ಇಲ್ಲ. ಕೊನೆಗ ಕುಬೇರರ್ ಹೇಳ್ತಾರ, ಇದು ಈ ಭಸ್ಮಕ್ಕ ಸರಿ ಸಮಾನವಾದ ಬಂಗಾರ ನನ್ನ ಹತ್ರ ಇಲ್ಲ, ಅದಕ್ಕ ಸರಿ ಸಮವಾಗುವಂತ ಬಂಗಾರ ಲೋಕದಲ್ಲೇ ಇಲ್ಲ, ನನ್ಗ ಆಗಂಗಿಲ್ಲ ಅಂತ ಹೇಳಿ ಕೈ ಮುಗಿದು ಪಾರ್ವತಿ ದೇವರಿಗೆ ಹೇಳ್ತಾರ. ಹೇಳ್ದಾಗ ವಾಪಸ್ ಪಾರ್ವತಿ ದೇವಿ ಪರಮೇಶ್ವರ ಹತ್ರ ಬಂದು ಹೇಳ್ತಾರಂತ, ನನಗ ಈ ವಿಭೂತಿಯ ಅರಿವಾಯ್ತು, ಸೊ ನನಗ ಪರಮೇಶ್ವರ ವಿಭೂತಿ ಮಹಾತ್ಮೆ ಎಂತದಂತೇಳಿ ಅರಿವಾಯ್ತು, ನನಗೆ ಯಾವ್ದೇ ರೀತಿ ಬಂಗಾರ ಬೇಡ, ಇನ್ಮೇಲೆ ನನಗೆ ಇದೇ ಏನೈತಲ್ಲ ನೀವು ಕೊಟ್ಟಿರುವಂತ ಭಸ್ಮ ಏನೈತೋ ವಿಭೂತಿನ ಇದೇ ನನಗ್ ಬಂಗಾರ ಅಂತ ಹೇಳಿ ಹನಿಗೆ ಹಚ್ಕೋತಾರಂತ. ವಿಭೂತಿ ಶಕ್ತಿ ಏನೈತಲ್ಲ, ವಿಭೂತಿ ಹಚ್ಕೊಂಡಾಗ ಯಾವ್ದೇ ರೀತಿ ಬಂಗಾರ ಹಾಕೊಂಡ್ರುನು ಅದಕ್ಕಿಂತ ಜಾಸ್ತಿ ಕಳ ಇರುತ್ತಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲಾರು ವಿಭೂತಿ ಹಚ್ಕೊಂಡಾಗ ಅದೊಂದ್ ರೀತಿ ಮಖದ ಕಳೆನೇ ಚೇಂಜ್ ಆಗ್ಬಿಟ್ರು, ಒಂದ್ ರೀತಿ ದೈವಿಕ ಕಳೆ ಅಂತ ಏನ್ ಹೇಳ್ತಾರ ನೋಡ್ರಿ, ಆ ರೀತಿ ಮಖದ ಮೇಲೆ ಹಚ್ಕೊಂಡಾಗ ಅದೇನೋ ಗೊತ್ತಿಲ್ಲ, ದೇವ್ರದೊಂದು ಅದ್ಭುತ ಶಕ್ತಿ ಅಂತಾನೆ ಹೇಳ್ಬೋದು. ಆ ರೀತಿ ಅದೊಂದು ಕಳೆನ ಬಂದ್ಬಿಟ್ಟಿರುತ್ತ. ಇವತ್ತಿಗೂ ನಮ್ ಕಡೆ ಎಲ್ಲಾ ಹಂಗೆ ಹಚ್ತಾರ, ಅಂದ್ರೆ ನಾವು ಹಚ್ತೀವಿ. ಬಟ್ ನಮ್ಮ ಅಪ್ಪ ಎಲ್ಲ ಮೊದಲ ಏನ್ ಪರಮೇಶ್ವರ ಹಚ್ಕೊಂಡಿರ್ತಾರ, ಹನಿಗಿ, ಕೈ ತೋಳು ಮತ್ತೆ ಎದಿಗೆ ಎಲ್ಲಾ ಅದೇ ರೀತಿ ಹಚ್ಕೊಂತಾರ. ಇವತ್ತಿಗೂ ಏನ್ ಸ್ವಲ್ಪ ಹಿರಿಯರ್ ಏನ್ ಅಂತೀವಿ ನೋಡ್, ನಮ್ ಮನೆ ಕಡೆ ಹಿರಿಯರ್ ಇದ್ದಾಗ ಪ್ರತಿ ಸಲ ನೋಡ್ರಿ ಊಟಕ್ ಬರ್ರಿ ಅಂತ ಕರ್ದಾಗ ಪ್ರತಿ ಹೊತ್ತಿಗೂ ಮಧ್ಯಾಹ್ನ ಹೊತ್ತಾಗ್ಲಿ ಸಾಯಂಕಾಲ ಹೊತ್ತಾಗ್ಲಿ ಅಂದ್ರೆ ಸಂಜೆ ಊಟಕ್ಕ ಯಾವಾಗ ಊಟ ಮಾಡಿ ಬರ್ರಿ ಅಂದ ತಕ್ಷಣ ಅವ್ರು ಸೀದಾ ಮಖ ತಕೊಂಡು ವಿಭೂತಿ ಹನಿಗ್ ಹಚ್ಕೊಲಾರ್ದ ಊಟಕ್ ಕೂಡಲ್ಲ. ಯಾಕಂದ್ರೆ ಇದು ಬಂದು ಅವಾಗಿನಿಂತ್ರನ ಬಂದಿರೋ ಪದ್ಧತಿ.
ವಿಭೂತಿ ಹಚ್ಕೊಂಡ್ರ ಸಿಟ್ಟು, ಜಗಳ, ದ್ವೇಷ ಎಲ್ಲಾನು ಮಾಯ ಆಗ್ತಾವಂತಾರ. ಆ ವಿಭೂತಿ ಹಚ್ಚೋದ್ರಿಂದ ಮನಸ್ಸು ಶಾಂತಿಯಾಗಿರುತ್ತ. ಮತ್ತೆ ಇದು ಬರೀ ಧಾರ್ಮಿಕ ದೃಷ್ಟಿಯಿಂದ ಅಲ್ದ ಆರೋಗ್ಯ ದೃಷ್ಟಿಯಿಂದನೂ ನಮಗ ಉಪಯೋಗ ಆಗತ್ತ. ನೀವೆಲ್ಲ ನೋಡಿರಿ ಅನ್ಕೋತೀನಿ, ಈ ಕಾಶಿಯೊಳಗ ಸನ್ಯಾಸಿಗಳು ಬಟ್ಟಿ ಹಾಕ್ಲಾರ್ದ ಬರೀ ಮೈಯಲ್ಲಿ ಇರ್ತಾರ. ಇನ್ನೇನ್ ನಮ್ ಬಾಡಿ ಒಳಗಿರೋ ರಕ್ತ ಹೆಪ್ಪುಗಟ್ಟಿ ಗಟ್ಟಿ ಆಗತ್ತೇನೋ ಅನ್ನುವಷ್ಟು ಚಳಿ ಆಗ್ತಿರುತ್ತ. ಅವ್ರು ಬರೀ ಮೈಲೆ ಓಡಾಡ್ತಾ ಇರ್ತಾರ, ಆದ್ರ ಅವ್ರ ಮೈ ತುಂಬಾ ಈ ಬೂದಿ ಬಳ್ಕೊಂಡಿರ್ತಾರ. ಯಾಕಂದ್ರ ವಿಭೂತಿ ಬೂದಿ ಎಲ್ಲಾ ಒಂದೇ ಸಂಕೇತ ನೋಡ್ರಿ. ನಮ್ಮ ದೇಹದ ಉಷ್ಣಾಂಶನ ಹೊರಗ್ ಬಿಡ್ಲಾರ್ದಂಗ ವಿಭೂತಿ ಹಚ್ಕೊಂಡ್ರ ಉಷ್ಣಾಂಶ ಹೊರಗ್ ಬರ್ಲಾರ್ದಂಗ ತಡಿಯೋ ಶಕ್ತಿ ಐತಿ. ವಿಭೂತಿ ಹಚ್ಕೊಳ್ಳೋದ್ರಿಂದ ತಲೆನೋವು, ಆತಂಕ, ಗೊಂದಲ ಎಲ್ಲಾನು ನಿವಾರಣೆ ಆಗತ್ತ. ಹಂಗ ನಮ್ಮ ದೇಹದಲ್ಲಿನ ಧನಾತ್ಮಕ ಶಕ್ತಿ ಸಂಚಾರನ ಆಗತ್ತ. ವಿಭೂತಿ ಹಚ್ಚೋದ್ರಿಂದ ಯಾವುದೇ ರೀತಿ ದುಷ್ಟ ಶಕ್ತಿ ನಮ್ಮನ್ನ ಕಾಡೋದಿಲ್ಲ. ಬಟ್ ವಿಭೂತಿ ಹೇಳಿದ್ರ ಇಷ್ಟ ಅಂತಂದ್ರ ಇಲ್ಲ, ವಿಭೂತಿ ಯಾವ್ದೇ ಒಂದ್ ನೋಡ್ರಿ, ಇನ್ನೊಂದ್ ಏನಾದ್ರ ಮನುಷ್ಯನಿಗೆ ತಿಳಿಸೋದಂತ, ಮನುಷ್ಯ ಹುಟ್ಟಿ ಬಂದಾಗ ಆ ವಿಭೂತಿ ತಯಾರಾಗೋದು ಬೂದಿಯಿಂದನ. ಸೊ ಮನುಷ್ಯಾಗ ಅದೊಂದ್ ರೀತಿ ವಿಭೂತಿ ಹಚ್ಕೊಂಡ ಪ್ರತಿ ಸಲಾನು ಒಂದ್ ಸೂಚನೆ ಕೊಡುತ್ತಂತ, ಮನುಷ್ಯನ್ ಲೈಫ್ ಇಷ್ಟೇ, ಈ ರೀತಿ ಬೂದಿ ಆದಾಗ್ಲೇ ಒಂದ್ ಬೂದಿ ಆಗೋವರೆಗೂನು ಮನುಷ್ಯ ಈ ರೀತಿ ಬಡ್ದಾಡೋದಂತ. ಅದ್ರ ರೀತಿ ಬೇರೆ ಬೇರೆ ಆಗಿರ್ಬೋದು, ಬಟ್ ಮನುಷ್ಯ ಲಾಸ್ಟಿಗೆ ಸತ್ತು ಎಲ್ಲ ಸುಟ್ಟಾಗ ಅಲ್ಲಿ ಉಳ್ಕೊಳ್ಳೋದು ಸಹ ಅದೇ ಬೂದಿನ. ಸೊ ಪರಮೇಶ್ವರರು ನೋಡ್ತೀರ ಅನ್ಕೋತೀನಿ ಎಲ್ಲಾನು. ಕೆಲವೊಂದ್ ಕಡೆ ನೋಡಿದಾಗ ಅವ್ರದ್ದುಗೆ ಯಾಕೆ ಬೂದಿ ಇದು ಇಷ್ಟ ಅಂತೇಳಿ. ಹಂಗಾಗಿ ಈ ಕಾಶಿ ಒಳಗ ನಾವ್ ಆಲ್ಮೋಸ್ಟ್ ಎಲ್ಲಾ ನೋಡಿದಾಗ ಅವ್ರು ಪೂರ್ತಿಯಾಗಿ ಅದನ್ನೇ ಬಳ್ಕೊಂಡಿರ್ತಾರ ಮೈ ತುಂಬಾ. ನಾವು ಸ್ವಲ್ಪ ಅನ್ಕೊಂಡಿರ್ತೀವಿ ಇವ್ರೆಲ್ಲಾ ಹಿಂಗ ಹಾಕೊಂಡಿರ್ತಾರ, ಇವ್ರಿಗೇನು ಅನ್ಸಂಗಿಲ್ಲನ ಅಂತೇಳಿ. ಇಲ್ಲ, ಯಾಕಂದ್ರ ವಿಭೂತಿ ಶಕ್ತಿ ಅಂತದ್ ಇರುತ್ತ, ಅದು ವಿಭೂತಿ ಹಚ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತ. ಸೊ ನಾನು ಇಲ್ಲಿ ಅದ್ರೊಳಗ ಸಿಟಿ ಒಳಗ್ ಸ್ವಲ್ಪ ಜಾಸ್ತಿ ನೋಡ್ರಿ, ಯಾಕಂದ್ರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳೋರು. ಸೊ ನಮಗ್ ಏನೈತಲ್ಲ ತಿಳುವಳಿಕೆ ಬಂದು ವಿಭೂತಿ ಹಚ್ಕೋಬೇಕಾದ್ರ ನಮಗ್ ಎಷ್ಟ ಏನ್ ಮಾಹಿತಿನ ಕೊಟ್ಟಿರ್ತಾರ ತಂದೆ ತಾಯಿ, ಆ ಎಲ್ಲಾನು ನಾನ್ ನಿಮಗ ಹೇಳಿನಿ. ಬಟ್ ಇಷ್ಟ ಅಂದ್ರ ಇಲ್ಲ, ವಿಭೂತಿ ಬಗ್ಗೆ ಹೇಳ್ಬೇಕಂದ್ರ ಎಷ್ಟು ಟೈಮ್ ಇದ್ರೂ ಸಾಕಾಗಲ್ಲ. ಬಟ್ ಕೆಲವ್ರಿಗೆ ಇದ್ ಯಾಕ ಏನು ಅಂತೇಳಿ ಅದ್ರೊಳಗ್ ಇವಾಗಿನ ಮಕ್ಳಿಗೂನು ಗೊತ್ತಿರ್ತ. ಸೊ ಆ ರೀತಿ ಯಾವಾಗಾದ್ರೂ ನಿಮ್ ಮಕ್ಳು ನಿಮಗ್ ಕೇಳಿದಾಗ ಈ ರೀತಿ ನಿಮ್ಗೂ ಏನೈತಲ್ಲ ಹೇಳಾಕ್ ಅನುಕೂಲ ಆಗ್ಲಿ ಅಂತೇಳಿ ಸ್ವಲ್ಪ ಗೊತ್ತಿರೋ ಮಾಹಿತಿನ ಹೇಳಿದೀನಿ. ಬಟ್ ಯಾವ್ಯಾವ್ದೋ ನೋಡಿದ್ರಲ್ಲ, ಇವಾಗ ಯಾವ್ಯಾವ್ದೋ ಕಾಸ್ಮೆಟಿಕ್ಸ್ ಎಷ್ಟೆಷ್ಟೋ ಹಣ ಹಾಕೋ ಬದ್ಲಿ ವಿಭೂತಿ ಹಚ್ಕೊಂಡಾಗ ಆಟೋಮೆಟಿಕ್ ಮಖದ ಕಳೆ ತಾನಾಗೇನೆ ಹೆಚ್ಚಾಗತ್ತ. ಸೊ ಯಾರ್ಯಾರು ಹಚ್ಕೊಳಲ್ಲ ಆದಷ್ಟು ವಿಭೂತಿನ ಹಚ್ಕೊಳ್ರಿ. ಹಚ್ಕೊಂಡಾಗ ಅದರ ಫಲ ಏನೈತಿಲ್ಲ ನಿಮಗೂ ದೊರಕ್ಲಿ. ಎಲ್ಲೇ ಪೂಜೆ ಹೋಗ್ಲಿ, ಇನ್ನೊಂದ್ ಹಬ್ಬ ಮಾಡ್ಲಿ, ನೆಕ್ಸ್ಟ್ ಡೇ ಏನೈತಿ ನೋಡ್ರಿ ಕೆಲಸ ಚಾಲು ಇರುತ್ತೆ. ಯಾಕಂದ್ರ ಈ ರೀತಿ ನಿನ್ನೆ ಎಲ್ಲಾ ಪೂಜೆ ಮಾಡಿಸ್ಕೊಂಡ್ ಬಂದ್ವಿ. ನಿನ್ನೆ ಮತ್ತೆ ಇದು ಇವತ್ತಿಂದ 2 ದಿನ ಪೂಜೆ ಆದ್ಮೇಲೆ ಅಲ್ಲಿ ಇಲ್ಲಿ ಎಲ್ಲಾ ದೇವಸ್ಥಾನ ತೆಂಗಿನಕಾಯಿ ಒಡಸ್ಕೊಂಡ್ಮೇಲೆ ಅವು ಎಲ್ಲಾ ತೆಂಗಿನಕಾಯಿ ಇಟ್ಬಿಟ್ರೆ 2 ದಿನದಾಗ ಏನೈತಿ ನೋಡ್ರಿ ಹಾಳಾಗ್ಬಿಡ್ತಾವ ಒಂದ್ ರೀತಿ. ಎಲ್ಲಾ ಏನೈತಲ್ಲ ಟೇಸ್ಟ್ ಬರಂಗಿಲ್ಲ. ಒಣಗಿಸಿದ್ರ ಚಲೋ ಆಗ್ತಾವ, ಇಲ್ಲ ಅಂದ್ರೆ ಕೆಟ್ಟ ಹೋಗ್ಬಿಡ್ತಾವು. ಸೊ ಬಂದ ತಕ್ಷಣ ಒಂದಿನ ಏನಾರ ಮರತ್ವಿ ಅಂದ್ರ ಮತ್ ಮನಿಯವ್ರ ಕೈಲೇ ಬೇಯಿಸ್ಕೊಳ್ಳೋದು ಸ್ಟಾರ್ಟ್, ಅಲ್ಲೇ ಇಟ್ಟೇನೆ ಇಲ್ಲೇ ಇಟ್ಟೇನೆ ಎಲ್ಲಾ ಕೆಡಿಸ್ತೀರ ಅಂತ ಹೇಳ್ಕಿಸಿಂದ. ಸೊ ಹಂಗಾಗಿ ಆಕ್ಚುಲಿ ಹೊರಗಡೆ ಹೋಗಿ ಬಂದಾಗ ಬೇಜಾರ್ನ ಆಗತ್ತ. ಬಟ್ ನಿನ್ನೆ ದೇವಸ್ಥಾನ ಹೋಗಿ ಬಂದಾಗ ಅಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ನಮ್ಮ ಹತ್ರ ತುಂಬ್ಕೊಂಡಿರ್ತ ಅಂತ ಹೇಳ್ಬೋದು. ಯಾಕಂದ್ರ ಹೊರಗಡೆ ಎಷ್ಟೋ ಸಲ ಹೋದಾಗ ನಾನು ವಿಡಿಯೋದಾಗ ಹೇಳ್ತೀನಿ, ಜಸ್ಟ್ ಒಂದ್ ವಾಸ್ಕೋ ಹೋಗ್ ಬಂದ್ರ ಸಾಕು ಸುಸ್ತಾಗ್ಬಿಡುತ್ತ. ಇನ್ನೇನ್ ಹೊರಗ ಒಟ್ಟು ಹೋಗ್ ಬಂದ್ವಿ ಒಂದ್ ಅರ್ಧ ತಾಸು ರೆಸ್ಟ್ ಮಾಡ್ಬೇಕಪ್ಪ ಮಲ್ಕೊಂಡಂತ. ಬಟ್ ಯಾವಾಗ ದೇವಸ್ಥಾನಕ್ ಹೋಗ್ ಬಂದಾಗ ಆ ಫೀಲ್ ಆಗಂಗಿಲ್ಲ. ಯಾಕಂದ್ರ ದೇವಸ್ಥಾನದಾಗ ಇರುವಂತ ಶಕ್ತಿನೂ ಅಷ್ಟೇ. ಹಂಗಾಗಿ ದೇವಸ್ಥಾನಕ್ ಹೋಗಿ ಮುಗಿಸ್ಕೊಂಡ್ ಬಂದ್ ಕುಂತೆ ನಾನು. ಬಿಟ್ರಿ ಅಲ್ಲೇ ಇರ್ತೀವಿ ಅಂತ ಹೇಳ್ಕೇಶಿಂದ ಅದಕ್ಕೆ ಸ್ವಲ್ಪ ಈ ಕೊಬ್ಬರಿ ಏನೈತ್ ನೋಡ್ರಿ ಪೂರ್ತಿಯಾಗಿ ಈ ರೀತಿ ತೆಗೆದು ಹೆಚ್ಚಿಬಿಟ್ಟು ಒಣಗಿಸಿಟ್ಬಿಟ್ನಿ ಅಂದ್ರೆ ಯಾವ್ದಾದ್ರು ಯೂಸ್ ಆಗತ್, ಕೊಬ್ಬರಿ ಚಟ್ನಿ ಆಗ್ಲಿ ಇನ್ನೊಂದ್ ಅಡ್ಗಿಗ್ ಹಾಕಾಕ್ ಆಗ್ಲಿ ಅಂತೇಳಿ. ಅದ್ರೊಳಗ ನಮ್ ಮನ್ಯಾಗ ಕೊಬ್ಬರಿ ಏನೈತ ತಿಂತಾರ, ಬಟ್ ತಿನ್ಬೇಕಾದ್ರ ಈ ಕೊಬ್ಬರಿ ಹಿಂದ್ ಏನ್ ಕರಿದಿರ್ತ್ ನೋಡ್ರಿ ಅದ್ರ ಲೇಯರ್, ಅದು ಮಾತ್ರ ಹಾಕ್ಬಾರ್ದು ಅವ್ರಿಗೆ. ನಾವು ಎಷ್ಟ್ ಸಲ ಏನೈತಿಲ್ಲ ಬೈದಾಡ್ತಿರ್ತೀವಿ ಎಲ್ಲಾ ಕೊಬ್ಬರಿ ತಿನ್ನುವಾಗ ಅದ್ರೊಳಗ ಏನಿರುತ್ತ ಅಂತೇಳಿ. ಬಟ್ ಆ ಕಪ್ದೇನ್ ಲೇಯರ್ ಇರಂಗಿಲ್ಲ, ಅದೆಲ್ಲಾ ತೆಗಿಬೇಕು. ಸೊ ಇದೆಲ್ಲಾ ತೆಗೆದ್ಬಿಟ್ಟು ಆ ಕಪ್ಪನ್ ಲೇಯರ್ ತೆಗಿಬೇಕಾದ್ರ ಭಾಳ ಹೊತ್ ಬೇಕಾಗತ್ ನೋಡ್ರಿ. ಹಂಗಾಗಿ ಆದಷ್ಟ್ ಟೈಮ್ ಆಗ್ಬಿಡ್ಲಿ ಅಂತ ಹೇಳಿ ದೇವಸ್ಥಾನದಿಂದ ಬಂದೆ. ಬಂದು ಒಂದ್ 5 ನಿಮಿಷ ಕುತ್ಕೊಂಡು ನೀರದು ಕುಡಿದು ಸಾಯಂಕಾಲದ್ದಿದ್ದು ಪೂರ್ತಿಯಾಗಿ ಕೊಬ್ಬರಿನ ಏನೈತಲ್ಲ ಹೆಚ್ಚಿಡ್ಬೇಕಂತ ಹೇಳಿ. ಸೊ ಕುತ್ಕೊಂಡಿದ್ದೆ. ಅಷ್ಟೊಳಗ ಏನೈತ್ ನೋಡ್ರಿ ನಮ್ಮ ಮನೆಯವರು ಬಂದ್ರು. ಸೊ ಸಾಯಂಕಾಲ ಆಗಿತ್ತಲ್ಲ, ಸೊ ಅವ್ರಿಗೊಂದ್ ಸ್ವಲ್ಪ ಏನೈತಲ್ಲ ಚಾ ಕೊಟ್ಬಿಟ್ವಿ. ಚಾ ಕುಡಿದ್ಬಿಟ್ಟು ಅವರು ಸ್ವಲ್ಪ ಹೆಲ್ಪ್ ಮಾಡಾತಿದ್ರು. ಯಾಕಂದ್ರ ಲೇಟ್ ಆಗತ್ ನೋಡ್ರಿ ಇದು. ಮತ್ತ ಹೆಣ್ಮಕ್ಳಿಗೆ ಏನು ಬಿಡ್ಲಾರ್ ಕೆಲಸ ಅಂತ ಹೇಳ್ತಾರಲ್ಲ, ಹಂಗ ಈ ಕೆಲಸ ಮುಗಿತಿದ್ದಂಗನ ಸ್ಟಾರ್ಟ್ ಸಾಯಂಕಾಲ ಆದ್ರ ಮತ್ತ ಅಡಿಗಿ ಊಟ ಅಂತೇಳಿ. ಸೊ ಹಂಗಾಗಿ ಅವ್ರು ಬಂದ್ರ ಒಂಚೂರ್ ಹೆಲ್ಪ್ ಮಾಡ್ತೀನಿ ಅಂತ ಹೆಲ್ಪ್ ಮಾಡಾತಿದ್ರು. ಅವ್ರೊಂದ್ ಸ್ವಲ್ಪ ಏನೈತಲ್ಲ ಕೊಬ್ಬರಿ ಹೊಡೆದ್ ಕೊಟ್ರು. ಇದನ್ನ ಮಾಡಾತಿದ್ದೀವಿ. ನೋಡಿದ್ರೆಲ್ಲ ನೀವು ನಾನ್ ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಮತ್ ಇನ್ನೊಂದ್ ಏನಂದ್ರ ಮೊದ್ಲು ಎಲ್ಲಾರು ಹಂಗೆ ಹೇಳ್ತಿದ್ರು ನೋಡ್ರಿ, ವಿಭೂತಿ ಹಣಿ ಮ್ಯಾಗ ಇಟ್ಟಾರ ಯಾವ್ದೇ ರೀತಿ ಬಂಗಾರ ಬೇಡ ಅಂತ. ನಮ್ಮ ಉತ್ತರ ಕರ್ನಾಟಕ ಕಡೆ ನನಗ್ ಗೊತ್ತಿದ್ದಂಗೆ, ಯಾಕಂದ್ರ ನಾ ಬೆಳೆದಿದ್ ಉತ್ತರ ಕರ್ನಾಟಕ ಆಗಿರ್ಲಿಂತ್ರ ನಮ್ ಕಡೆ ಇವತ್ತಿಗೂ ಏನೈತಲ್ಲ ವಿಭೂತಿನ ಬಂಗಾರಕ್ ಸಮ ಅಂತಾನ ಹೋಲಿಸ್ತಾರ. ಯಾಕಂದ್ರ ವಿಭೂತಿ ಅಂದಿದ್ರ ಬಂಗಾರ ಹಚ್ಕೊಂಡಂಗ ಅಂತೇಳಿ. ಮತ್ತ ವಿಭೂತಿ ಹಚ್ಕೊಳಕ ಯಾವ್ದೇ ರೀತಿ ಗಂಡು ಹೆಣ್ಣು ಅಂತ ಯಾವ್ದ ಭೇದ ಭಾವನೂ ಇಲ್ಲ. ವಿಭೂತಿ ಯಾವ್ದೇ ಜಾತಿ ಧರ್ಮ ಅಂತಾನೂ ಇಲ್ಲ, ಯಾರ್ ಬೇಕಾದ್ರೂ ಹಚ್ಕೋಬಹುದು. ನೋಡಿದ್ರಲ್ಲ, ನೆಕ್ಸ್ಟ್ ಟೈಮ್ ನಿಮಗ ಯಾರಾದ್ರೂ ಕೇಳಿದಾಗ ಹೆಮ್ಮೆಯಿಂದ ಹೇಳ್ಕೊಬಹುದು. ಯಾಕಂದ್ರ ಇದು ನಮ್ಮ ಒಂದ್ ಏನೈತಲ್ಲ ಪದ್ಧತಿ ಅಂತ ಹೇಳಿ. ಸಿಟಿ ಆಗ್ಲಿ ಹಳ್ಳಿ ಆಗ್ಲಿ ಮನಿ ಆಗ್ಲಿ ಹೊರಗಡೆ ಆಗ್ಲಿ ಎಲ್ಲೇ ಇದ್ರು ನೋಡ್ರಿ ನಮ್ಮ ಒಂದ್ ಸಂಸ್ಕೃತಿ ಏನೈತಲ್ಲ ಅದನ್ನ ತಿಳ್ಕೊಂಡಾಗ ಹಿನ್ನೆಲೆ ಬಾಳ ಇರುತ್ತ. ಯಾಕಂದ್ರ ನಮ್ಮ ಸಂಸ್ಕೃತಿ ಅನ್ನೋದ್ ಏನೈತ್ ನೋಡ್ರಿ ನಮ್ಮ ಹೆಮ್ಮೆನ ಅಂತ ಹೇಳ್ಬೋದು. ನಾವ್ ಹೆಂಗ್ ಬೆಳೆದ್ ಬಂದಿರ್ತೀವಿ ಅದನ್ನ ಮರೆಯಕ್ ಆಗಂಗಿಲ್ಲ. ಸೊ ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.